ಪುಚ್ಚೆ ಪುಚ್ಚೆ ಅಂತ ಅಚ್ಚೆ ಬಚ್ಚೆ ಎಲ್ಲ ಮಾಡಬಾರ್ದು. ಅದನ್ನು ಅದಕ್ಕೆ ಅತಿಯಾದ ಪ್ರೀತಿಯನ್ನು ಮಾಡಬಾರ್ದು. ಮಹಾಪಾಪಿಷ್ಠವಾದ ನಾನೇ ದೇವರು ಅನ್ನುವ ಅಹಂಕಾರ ಪಟ್ಟ ವ್ಯಕ್ತಿಗಳು ಬೆಕ್ಕಾಗಿ ಹುಟ್ಟಿರ್ತಾರೆ ಅಂತ ಇದೆ. ಅದು ಹಾಲು ಕುಡಿಬೇಕಾದ್ರೆ ಈ ಯಜಮಾನ ಸತ್ತೇ ಹೋಗಲಿ ಅನ್ನುತ್ತಂತೆ. ಅಷ್ಟು ಕೆಟ್ಟ ಪ್ರಾಣಿ ಅದು ಪುಚ್ಚೆ. ಇನ್ನು ಹೊಡೆದು ಕೊಲ್ಲಿಕ್ಕೆಲ್ಲ ಹೋಗಬೇಡಿ, ಆಯಿತಾ? ಅತಿಯಾದ ಪ್ರೀತಿಯಿಂದ ಅದನ್ನು ಸಾಕ್ಲಿಕ್ಕೆ ಹೋಗಬೇಡಿ. ಸೈಂಟಿಫಿಕ್ ಆಗಿಯೂ ಒಂದು ಬೆಕ್ಕಿನ ರೋಮ ನಿಮ್ಮ ಗರ್ಭಕ್ಕೆ ಹೋದರೆ, ಹೊಟ್ಟೆಗೆ ಹೋದರೆ ಅದು ಕ್ಯಾನ್ಸರ್ ಆಗಿ ಪರಿಣಾಮ ಆಗುತ್ತೆ ಎನ್ನುವ ನಿಂದನೆಗಳು ಸೈಂಟಿಫಿಕ್ ಆಗಿ ಇದೆ. ಪ್ರತಿಯೊಂದು ಪ್ರಾಣಿಗಳು ದ್ವೇಷ ಮಾಡುತ್ತೆ. ಯಜಮ ಯಜಮಾನನ ಹತ್ತಿರ ಬಂಧನ ಇಷ್ಟಪಡಲ್ಲ. ಹಾಕಿದ ಪದಾರ್ಥವನ್ನು ಸ್ವೀಕಾರ ಮಾಡುತ್ತೆ. ಅವುಗಳಿಗೆ ಪದಾರ್ಥಗಳನ್ನು ಕೊಡಿ, ಆದರೆ ಮಮತೆ ಬೇಡ. ಮಮತೆಗೆ ಯೋಗ್ಯವಾದ ಏಕೈಕ ಪ್ರಾಣಿ ಹಸು ಮಾತ್ರ. ಪ್ರತಿಯೊಂದು ತುತ್ತಿಗೂ ಯಜಮಾನನ ಮನೆಯಲ್ಲಿ ಬರುವ ಸಮಸ್ತ ಕಷ್ಟಗಳು ಪರಿಹಾರ ಆಗಲಿ ಅಂತ ಪ್ರತಿಯೊಂದು ತುತ್ತನ್ನು ತಿನ್ನಬೇಕಾದ್ರೆ ಯೋಚನೆ ಮಾಡುತ್ತಂತೆ ಹಸು. ಹಾಗಾಗಿ ಪ್ರತಿ.